ನಮಸ್ಕಾರ ರೀ ಎಲ್ಲರಿಗೂ. ನಾನಿವತ್ತು ಸಿಂಪಲ್ಲಾಗಿ ಕೆಂಪು ಚಟ್ನಿ ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ರುಚಿ ಅಂತೂ ಅದ್ಭುತವಾಗಿರುತ್ತೆ ರೀ. ಇದು ದೋಸೆ ಜೊತೆ, ಚಪಾತಿ ಜೊತೆ, ಅನ್ನದ ಜೊತೆ, ರೊಟ್ಟಿ ಜೊತೆ ಎಲ್ಲದರ ಜೊತೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ತಿಂದು ನೋಡಿ, ಖಂಡಿತ ನಿಮಗೆ ಇಷ್ಟ ಆಗೇ ಆಗುತ್ತೆ. ಮಾಡೋದಂತೂ ಭಾಳ ಅಂದರೆ ಭಾಳ ಸುಲಭವಾಗಿದೆ ರೀ. ನೋಡಿರಿ ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ಬ್ಯಾಡಗಿ ಮೆಣ್ಸಿನ್ಕಾಯಿ ತೊಗೊಂಡ್ರಂತೂ ಖಾರನೂ ಸ್ವಲ್ಪ ಕಡಿಮೆ ಇರುತ್ತಲ್ರಿ, ಭಾಳ ಅಂದ್ರೆ ಭಾಳ ಚೆನ್ನಾಗಿರುತ್ತೆ ರೀ. ನೋಡೋಣ ಬನ್ನಿ ಇವಾಗ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ ಇವಾಗ.
ನೋಡಿರಿ, ಇಲ್ಲಿ ನಾನು ಮೊದಲಿಗೆ ಇಷ್ಟು ಬ್ಯಾಡಗಿ ಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ರೀ. ಇದು ತೊಗೊಂಡ್ಬಿಟ್ಟು ಈ ಥರ ಎರಡು ಮಾಡ್ಕೋತಾ ಇದ್ದೀನಿ. ಮಾಡ್ಕೊಂಡು ಇದ್ರಾಗ ಬೀಜ ಸ್ವಲ್ಪ ತಕ್ಕೋತಾ ಇದ್ದೀನಿ ರೀ. ನಿಮ್ಗೆ ಬೀಜ ಬೇಕಂದರೆ ತಕ್ಕೊಬೋದು ರೀ, ಇಲ್ಲಾಂದ್ರೆ ನಡೆಯುತ್ತೆ ರೀ. ಒಬ್ಬೊಬ್ರಿಗೆ ಖಾರ ಜಾಸ್ತಿ ಹೊಟ್ಟೆಗೆ ಆಗಿ ಬರೋಂಗಿಲ್ಲಲ್ರಿ, ಅದಕ್ಕೆ ಈ ಥರ ತಕ್ಕೋಬೇಕ್ರಿ. ನೀವು ಆದಷ್ಟು ಬ್ಯಾಡಗಿ ಮೆಣ್ಸಿನ್ಕಾಯಿ ತೊಗೊಂಡ್ರೆ ಖಾರ ಚೆನ್ನಾಗಿರುತ್ತೆ ರೀ. ಕೆಂಪು ಇರ್ತಾವಲ್ಲ ರೀ ಇವು ಬೀಜ ಉಳಿತಾವಲ್ಲ ರೀ, ನೀವು ಸಜ್ಜೆ ರೊಟ್ಟಿ ಅದು ಮಾಡಿದಾಗ ಅದ್ರಾಗ ಹಾಕ್ಬೋದು ರೀ. ಖಾರ ಭಾರಿ ಅಂದ್ರೆ ಭಾರಿ ಮಸ್ತ್ ಇರುತ್ತೆ ರೀ. ಒಬ್ಬೊಬ್ಬರು ಖಾರ ಜಾಸ್ತಿ ತಿಂತಿರ್ತೀರಲ್ಲ, ನೀವು ಈ ಥರ ಬೀಜ ಉದುರಿಸ್ಕೊಳ್ಳೋರು ಹಾಗೆ ಕೂಡ ಹಾಕೋಬೋದು ಮುರಿದು. ಇದು ಬಿಸಿ ರೊಟ್ಟಿ ಜೊತೆ ಅಂತೂ ತುಂಬ ಟೇಸ್ಟ್ ಆಗಿರುತ್ತೆ. ಈಗ ಈ ಥರ ಮೆಣ್ಸಿನ್ಕಾಯಿ ಬೀಜ ಉದುರಿಸಿದ್ರೆ ಖಾರ ಆಗಂಗಿಲ್ಲ ಅಂತ ನೀವೇನು ಹೆದ್ರಾಕ್ ಹೋಗ್ಬೇಡ್ರಿ. ಮೆಣ್ಸಿನ್ಕಾಯಿ ಬೀಜ ಉದುರಿಸ್ತಾ ಇದ್ದೀನಿ, ಅಷ್ಟು ಫುಲ್ ಏನು ಉದ್ರಂಗಿಲ್ಲ ರೀ, ಸ್ವಲ್ಪ ಉದುರ್ತವೆ, ಸ್ವಲ್ಪ ಇರ್ತಾವೆ ರೀ, ಖಾರ ಆಗುತ್ತೆ ರೀ. ನೋಡಿರಿ ಈ ಥರ ಇರುತ್ತಲ್ಲ ರೀ. ಮುರ್ಕೊಂಡು ಹಾಕೊಳ್ಳೋದು ಎದಕ್ಕಂದ್ರೆ ರೀ, ಈ ಕಡೆ ಹುರ್ಕೊಳ್ಳೋ ಮುಂದೆ ಬಿಸಿ ತಾಗುತ್ತೆ ರೀ, ಈ ಕಡೆ ತಾಗೋದಿಲ್ಲ ರೀ. ಅದ್ರ ಸಲುವಾಗಿ ಈ ಥರ ಮುರ್ಕೊಂಡು ಹಾಕೋದ್ರಿಂದ ಚೆನ್ನಾಗಿ ಫ್ರೈ ಆಕ್ಕವ್ರಿ. ಎಲ್ಲ ಇವಾಗ ಇದೇ ಥರ ಮುರಿದು ಹಾಕೊಳ್ತೀನಿ ನೋಡಿರಿ. ನೋಡಿರಿ ಇವಾಗ ನಾನಿಷ್ಟು ಬ್ಯಾಡಗಿ ಮೆಣ್ಸಿನ್ಕಾಯಿನ ಮುರಿದ್ಬಿಟ್ಟು ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕಲ್ಲ ನೀವು ಅಷ್ಟು ತೊಗೋಬೋದು ರೀ. ನಾನು ಇವಾಗ ಎಷ್ಟು ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ದಪ್ಪ ತಳ ಇರುವ ಬಾಣಲೆಯಲ್ಲಿ ಹುರ್ಕೋಬೇಕ್ರಿ. ಯಾವ ಥರ ಹುರ್ಕೊಳ್ಳೋದು ಅಂತ ತೋರಿಸ್ತೀನಿ ಬನ್ನಿ. ಇವಾಗ ಒಂದು ದಪ್ಪ ತಳ ಇರುವ ಬಾಣಲಿ ಇಟ್ಕೊಂಡಿದ್ದೀನಿ ರೀ ಒಲೆ ಮೇಲೆ. ನಾನೀಗ ಎಣ್ಣೆ ಹಾಕೋತಾ ಇದ್ದೀನಿ ರೀ.
ಇವಾಗ ಮೆಣ್ಸಿನ್ಕಾಯಿ ಮುರಿದು ಇಟ್ಕೊಂಡಿದ್ವಲ್ಲ ರೀ, ಅವು ಹಾಕೋಬೇಕ್ರಿ. ಇಲ್ಲಿ ಮೆಣ್ಸಿನ್ಕಾಯಿನ ನೀವು ಚೆನ್ನಾಗಿ ಸಣ್ಣ ಉರಿಯಲ್ಲಿಟ್ಟು ಹುರ್ಕೋಬೇಕ್ರಿ. ನೀವು ಉರಿ ಮುಂದೆ ಒತ್ತದು ಅಂದ ಚಟ್ನಿ ರುಚಿ ಅಷ್ಟೊಂದು ಚೆನ್ನಾಗಿ ಬರಂಗಿಲ್ಲ ರೀ. ಹುರಿಯುವಾಗ ಸ್ವಲ್ಪ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕ್ರಿ. ಹಂಗೆ ಕೈ ಆಡಿಸ್ತಾ ಇರ್ಬೇಕ್ರಿ ಇವನ್ನ. ನೋಡ್ರಿ, ಇವಾಗ ಚೆನ್ನಾಗಿ ಹುರಿದಿದೆ. ಸೌಂಡ್ ಕೇಳ್ತಿರ್ಬೋದು ನಿಮಗೆ. ಇವನ್ನೀಗ ತಣ್ಣಗಾಗಲು ಬಿಡ್ಬೇಕ್ರಿ. ಇವು ತಣ್ಣಗಾಗೋವರೆಗೂ ಇದಕ್ಕೆ ಏನೇನು ಮಸಾಲೆ ಬೇಕಂತ ತೋರಿಸ್ತೀನಿ, ಬನ್ನಿ ನೋಡೋಣ.
ನೋಡ್ರಿ, ಇವು ಈಗ ಚೆನ್ನಾಗಿ ಹುರಿದಿದ್ದಾವ್ರಿ. ಇದಕ್ಕೆ ಒಂದು ಸಣ್ಣ ಲಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣು ನೆನೆ ಇಟ್ಟಿದ್ದೀನಿ ರೀ ನಾನು. ಹುಣಸೆ ಹಣ್ಣು ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ರೀ. ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ ರೀ ನಾನು. ಇಷ್ಟು ತೊಗೊಂಡಿದ್ದೀನಿ ರೀ ಬೆಲ್ಲ. ನಿಮ್ಗೆ ಇನ್ನೊಂದು ಸ್ವಲ್ಪ ರುಚಿ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಬೆಲ್ಲ ತೊಗೋಬೋದು ರೀ. ಒಂದು ದೊಡ್ಡ ಬೆಳ್ಳುಳ್ಳಿ ಗಡ್ಡೆ ತೊಗೊಂಡು ಅದನ್ನ ಸುಲಿದಿಟ್ಕೊಂಡಿದ್ದೀನಿ ರೀ.
ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ ರೀ.
ಕೊತ್ತಂಬರಿ ಹಾಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ರೀ.
1 ಟೇಬಲ್ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ ರೀ. ಇವಾಗ ನೋಡಿದ್ರಲ್ಲ ಏನೇನು ಬೇಕಂತ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇವಾಗ ನಾನು ಇಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ರೀ. ಆಗಲೇ ಹುರಿದಿಟ್ಕೊಂಡಿದ್ವಲ್ಲ ರೀ ಮೆಣಸಿನ್ಕಾಯಿ, ಅವು ಹಾಕೋತಾ ಇದ್ದೀನಿ ರೀ. ಮೆಣಸಿನ್ಕಾಯಿ ಚೆನ್ನಾಗಿ ಹುರಿದು ಮಿಕ್ಸರ್ಗೆ ಹಾಕೋದ್ರಿಂದ ನುಣ್ಣಗೆ ಪುಡಿ ಆಗುತ್ತೆ ರೀ. ನೀವು ಹುರಿಲಾರೆ ಹಾಕ್ಕೊಂಡ್ರೆ ಅದು ಸರಿಯಾಗಿ ನುಣ್ಣಗೆ ಪುಡಿ ಆಗೋದಿಲ್ಲ ರೀ. ಇವಾಗ ಆಗಳ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ನಲ್ಲ ರೀ, ಅದು ಹಾಕೋತಾ ಇದ್ದೀನಿ ರೀ. ಇವಾಗ ಒಂದು ದೊಡ್ಡ ಗಡ್ಡೆ ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ನಲ್ಲ ರೀ, ಅದು ಹಾಕೋತಾ ಇದ್ದೀನಿ ರೀ.
ಸ್ವಲ್ಪ ಬೆಲ್ಲ ತೊಗೊಂಡಿದ್ವಲ್ಲ ರೀ, ಅದು ಹಾಕೋತಾ ಇದ್ದೀನಿ ರೀ. ಬೆಲ್ಲ ಹಾಕ್ಕೊಳ್ಳೇಬೇಕು ರೀ, ಟೇಸ್ಟ್ ಚೆನ್ನಾಗಿರುತ್ತೆ ರೀ. ಹುಣಸೆ ಹಣ್ಣು ರಸ ನಾ ಆಮೇಲೆ ಹಾಕೋತೀನಿ ರೀ. ಹೀಗೆ ಹಾಕೊಳ್ಳೋದ್ರಿಂದ ಮೆಣ್ಸಿನ್ಕಾಯಿ ಸಣ್ಣ ಆಗೋದಿಲ್ಲ ರೀ.
ಇದನ್ನು ಇವಾಗ ಮಿಕ್ಸರ್ಗೆ ಹಾಕೊಂಡ್ಬರೋಣ ಬನ್ನಿ.
ನೋಡಿರಿ, ಇವಾಗ ಈ ಥರ ಆಗಿದೆ. ಇವಾಗ ಹುಣಸೆಹಣ್ಣು ರಸ ಹಾಕೋತಿದ್ದೀನಿ ರೀ. ಅವಾಗ ಹಾಕ್ಕೊಂಡ್ರೆ ಈ ಥರ ಸಣ್ಣಗೆ ಆಗೋದಿಲ್ಲ ರೀ ಅದು. ಅದಕ್ಕಾಗಿ ನಾನು ಇವಾಗ ಹುಣಸೆಹಣ್ಣು ರಸ ಸೇರಿಸ್ಕೊತಾ ಇದ್ದೀನಿ ನೋಡಿರಿ.
ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ವಲ್ರಿ, ಅದು ಕೂಡ ಇವಾಗ ಸೇರಿಸ್ಕೊತಾ ಇದ್ದೀನಿ ನೋಡಿರಿ ನಾನು. ಉಪ್ಪು ಕೂಡ ಇವಾಗ ಸೇರಿಸ್ಕೊತಾ ಇದ್ದೀನಿ ನೋಡಿರಿ ನಾನು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕ್ರಿ. ಇದನ್ನೆಲ್ಲ ಹಾಕೊಂಡ್ಬಿಟ್ಟು ಇನ್ನೊಂದ್ಸಲ ಚೆನ್ನಾಗಿ ನುಣ್ಣಗೆ ರುಬ್ಕೊಂಬರ್ಬೇಕ್ರಿ. ಇವಾಗ ಚಟ್ನಿ ರೆಡಿ ಆಯ್ತು ನೋಡ್ರಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಇಲ್ಲಿವರೆಗೂ ಚಟ್ನಿ ಸಿಂಪಲ್ಲಾಗಿ ಯಾವ ರೀತಿ ಮಾಡೋದಂತ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ನಿಮಗೆ ಮುಂದಿನ ವಿಡಿಯೋದಾಗ ಸಿಗ್ತೀನಿ ಅಂತ್ರಿ. ಅಲ್ಲಿವರೆಗೂ ಎಲ್ಲರಿಗೆ ಬಾಯ್ ಬಾಯ್ ರೀ.